In audio.
ಮರ ಕಡಿಯೋರು ಸಾವಿರಾರು ಸಲ ಬಂದ್ ಕಡಿದ್ರು ಮತ್ತೆ ಮತ್ತೆ ಬೆಳೆಯೋ ತಾಕತ್ತಿರ್ಬೇಕು. ಆಗ್ಲೇ ಒಂದು ಗಿಡ ಹೆಮ್ಮರವಾಗಿ ಬೆಳೆಯೋಕ್ ಸಾಧ್ಯ.
Hello, hi hi. ಇಷ್ಟೊತ್ತು ಊಟ ಎಲ್ಲ ಮಾಡಿದ್ವಿ, ಮಸ್ತ್ ಊಟ ಆಯ್ತು. ಊಟ ಮಾಡಿ ಕಾಪು ಬೀಚ್ ಅಂತ ಹೇಳಿದ್ದಾರೆ, ಕಾಪು ಬೀಚ್ ಕಡೆ ಬಂದಿದ್ವಿ. ಕಾಪು ಬೀಚ್ ಎಲ್ಲಿದೆ ಅಂದರೆ ಉಡುಪಿನಲ್ಲಿದೆ. ಕಾಪು ಬೀಚ್ ಅಂತ ಫೇಮಸ್ ಬೀಚ್ ಇದು. ನೋಡ್ತಿರ್ಬೋದು, ಜನ ಎಲ್ಲ ಗೇಮ್ಸ್ ಎಲ್ಲ ಆಟ ಆಡ್ತಿದ್ದಾರೆ. ಗೇಮ್ಸ್ ಗೀಮ್ಸ್ ಎಲ್ಲ ಸಖತ್ತಾಗಿ ಆಟ ಆಡ್ತಿದ್ದಾರೆ. ಇಲ್ಲೇ ಬಂದಿದ್ವಿ. ಇಲ್ಲಿ ಒಂದು ಲೈಟ್ ಹೌಸ್ ಇದೆ. ನಾವು ಆ್ಯಕ್ಚುಲಿ ಬೀಚ್ ಅಂತ ತುಂಬ ನೋಡಿದ್ದೀನಿ, ಬೀಚ್ಗಂತ ಏನು ಬಂದಿಲ್ಲ. ಇಲ್ಲಿ ಲೈಟ್ ಹೌಸ್ ಇದೆ, ಆ ಲೈಟ್ ಹೌಸ್ಗೆ ಅಂತ ಬಂದಿದ್ದೀನಿ. ಲೈಟ್ ಹೌಸ್ ಎಂದೂ ನೋಡಿಲ್ಲ ಲೈಫಲ್ಲಿ, ಒಂದು ಸತಿ ಅದು ನೋಡ್ಬೇಕಂತಿತ್ತು, ಅದಕ್ಕೆ ಲೈಟ್ ಹೌಸ್ ನೋಡ್ಬೇಕಂತ ಬಂದಿದ್ವಿ. ಅಲ್ಲಿ ಕಾಣಿಸುತ್ತೆ ನೋಡಿ ಲೈಟ್ ಹೌಸ್, ಅದೇ ಕಾಪು ಲೈಟ್ ಹೌಸ್ ಅಂತ. ಕಾಪು ಲೈಟ್ ಹೌಸ್ ಅಂತ. ಈ ಲೈಟ್ ಹೌಸ್ಗೆ ಬಂದಿದ್ವಿ. ಮೇಲೆ ಹೋಗಿ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ತೋರಿಸ್ತೀನಿ ನಿಮಗೆಲ್ಲ. ಇಲ್ಲಿ ಮೇಲಿದೆ ಕಾಪು ಲೈಟ್ ಹೌಸ್ ಅಂತ. ಮೇಲೆ ಹೋಗ್ಬೇಕು ನಡ್ಕೊಂತ. ಸ್ಟೆಪ್ ಮಾಡ್ಯಾರ ಇಲ್ಲಿ, ಸ್ಟೆಪ್ ಹತ್ತಿ ಹೋಗ್ಬೇಕು. ಇಲ್ಲೇ ಮ್ಯಾಗ ಕಾಣಿಸುತ್ತಿಲ್ಲ ಲೈಟ್ ಹೌಸ್ ಅಂದ್ರೆ ಎಲ್ಲ ಗೊತ್ತಿರ್ಬೋದು. ಸಮುದ್ರ ಒಳಗೆ ಬೋಟಿಗೆ ಅಂತ ಹೆಲ್ಪ್ ಅಲ್ಲಿ ಅಂತ ಮಾಡಿರ್ತಾರೆ. ಅದೇ ಇದು. ಬರ್ರಿ ಮ್ಯಾಗ ಹೋಗಿ ತೋರಿಸ್ತೀನಿ ಹೆಂಗೈತೆ ಅಂತ ಲೈಟ್ ಹೌಸ್. ಫಸ್ಟ್ ಟೈಮ್ ನಾನು ಲೈಟ್ ಹೌಸ್ ಒಳಗೆ ಹೊಂಟೀನಿ. ಮೇಲೆ ಹತ್ತಾ ಇದ್ದೀವಿ, ಕೆಳಗಿಂದ ಈಗ ಮೇಗ್ ಬಂದಿದ್ದೀವಿ. ಮೇಗ್ ಹೋಗ್ಬೇಕು ಇವಾಗ. ಬೀಚ್ ವ್ಯೂ ಇದು. ಇನ್ನು ಮೇಲೆ ಹೋಗೋಣ ಬನ್ನಿ. ಲೈಟ್ ಹೌಸ್ ನಾನು ಫಸ್ಟ್ ಟೈಮ್ ಹೇಳ್ತಿದ್ದೀನಿ. ಲೈಟ್ ಹೌಸ್ ಅಂತ ಬರೀ ಕೇಳಿದ್ದೆ, ಬುಕ್ನಲ್ಲಿ ನೋಡಿದ್ದೆ, ಹಿಸ್ಟ್ರಿನಲ್ಲಿ ಓದಿದ್ದೆ. ಬಟ್ ಇವತ್ತು ನಿಜವಾಗಿಯೂ ಲೈಟ್ ಹೌಸ್ ನೋಡ್ತಿದ್ದೀನಿ. ಬನ್ನಿ ನೋಡೋಣ. ಕಾಣಿಸ್ತಿರ್ಬೋದು ಎಷ್ಟು ಮೇಲೆ ಬಂದಿದ್ದೀವಿ ಅಂತ ನಾವು. ಇನ್ನೂ ಮೇಲಿದೆ, ಇಲ್ಲೇ ಲಾಸ್ಟ್, ಇನ್ನು ಸ್ವಲ್ಪ ಹತ್ತಿದರೆ ಬರುತ್ತೆ. ಹೋಗೋಣ. ನೋಡಿ ಬೀಚ್ ಕಾಣಿಸ್ತಿದೆ ಇಲ್ಲಿಂದ ಲೈಟ್ ಹೌಸಿಂದ. ಇನ್ನೂ ಮುಂದೆ ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ಇದು ವರ್ಕಿಂಗ್ ಜಾಗ ಅನಿಸುತ್ತೆ ಲೈಟ್ ಹೌಸ್ದು.
ಇನ್ನು ಮೇಲಿದೆ, ಹತ್ತದ ಇದ್ದಾರೆ ನೋಡಿ. ಲೈಟ್ ಹೌಸ್ ಮೇಲಿಂದ ಹೇಗೆ ಕಾಣಿಸುತ್ತೆ ವ್ಯೂ. ವ್ಯೂ ಮಾತ್ರ ಹೇಳೋಕ್ಕೆ ಇಲ್ಲ, ಆ ಥರ ವ್ಯೂ ಇದೆ. ಅಲ್ಟಿಮೇಟ್ ಆಗಿದೆ ವ್ಯೂ. ಬೀಚಲ್ಲೆಲ್ಲ ಆಟ ಆಡ್ತಿದ್ದಾರೆ. ನಾವು ಮೇಲೆ ಬಂದಿದ್ದೀವಿ ಅಂತೂ ಇವಾಗ. ಲೈಟ್ ಹೌಸ್ ನೋಡಿ, ಇದೇ ಲೈಟ್ ಹೌಸ್ ಫುಲ್ ಮೇಲೆ ಬಂದಿದ್ದೀವಿ. ಆ ಕಡೆ ಎಲ್ಲ ಕಾಣಿಸ್ತಿದೆ ನೋಡಿ ಬೀಚ್. ಉಡುಪಿನಲ್ಲಿರೋ ಕಾಪು ಲೈಟ್ ಹೌಸ್ ಇದು. ಎಷ್ಟು ಚೆನ್ನಾಗಿ ಕಾಣಿದೆ ನೋಡಿ. ಹೇಗಿದೆ? ಹೆಂಗೆ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ. ಹಾಯ್, ಚೆನ್ನಾಗಿದೆ.
ನಮ್ಮ ತಮ್ಮ ಇವನು ಸಂಜಯ್ ಅಂತ. ಜನ ಫುಲ್ ಫೋಟೋ ತೆಗೆದಿದ್ದಾರೆ ನೋಡಿ ಹೇಗೆ ಕಾಣಿಸ್ತಿದೆ. ಕಾಪು ಲೈಟ್ ಹೌಸ್ ನೋಡಿದ್ರಾ? ಇದ್ರ ಬಗ್ಗೆ ನಾನು ಇವಾಗ ನನಗೂ ಅಷ್ಟು ಗೊತ್ತಿಲ್ಲ, ಗೂಗಲಲ್ಲಿ ನೋಡಿದೆ. ಕಾಪು ಲೈಟ್ ಹೌಸು ಕಟ್ಟಿದ್ದು ಯಾವಾಗ ಅಂದರೆ 1901ರಲ್ಲಿ. ಇದು ಏನಕ್ಕೆ ಕಟ್ಟಿದಿರ್ತಾರೆ ಅಂದರೆ ಎಲ್ಲರಿಗೂ ಗೊತ್ತಿದೆ ಆಲ್ಮೋಸ್ಟ್. ಇದು ಹೇಗಂದರೆ ಬೋಟ್ ಅವ್ರಿಗೆಲ್ಲ ಸಿಗ್ನಲ್ ಕೊಡೋಕೆ, ಅಂದರೆ ದಡ ಇಲ್ಲಿದೆ ಅಂತ ಸಿಗ್ನಲ್ ಕೊಡೋಕೆ ಎಲ್ಲ ಕಟ್ಟಿರ್ತಾರೆ. ಇದು ಟೋಟಲ್ ಒಂದು 27 ಮೀಟರ್ ಹೈಟ್ ಇದೆ. ಸಮುದ್ರದ ದಂಡಿಗಿದೆ. ಈ ಸಮುದ್ರದ ದಂಡೆಗೂ ಕಾಪು ಬೀಚ್ ಅಂತ ಕರೀತಾರೆ. ಇಷ್ಟೇ ನಂಗೆ ಗೊತ್ತಿರೋದು. ನೋಡಿದ್ರಲ್ಲ ಕಾಪು ಲೈಟ್ ಹೌಸ್ ಹೇಗಿದೆ ಅಂತ. ಬನ್ನಿ ಹೋಗೋಣ ಇವಾಗ ಕೆಳಗಡೆ. ಅಂದರೆ ಇಲ್ಲಿ 10 ನಿಮಿಷ ಅಷ್ಟೇ ಕೊಡ್ತಾರೆ ಟೈಮಿಂಗ್. ಈ ಕಡೆ ನೋಡಿಲ್ಲ ವ್ಯೂ ಎಲ್ಲ ಹೇಗೆ ಕಾಣುತ್ತೆ, ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ ವ್ಯೂ. ಈ ಕಡೆ ಬೀಚ್, ಈ ಕಡೆ ಸಮುದ್ರ, ಇಲ್ಲಿ ನಾವು ನೋಡ್ತಾ ಇರೋ ನೀವು ಎಲ್ಲರಿಗೂ ಒಳ್ಳೇದಾಗಲಿ. ಬನ್ನಿ ಹೋಗೋಣ ಕೆಳಗಡೆ. ಇಲ್ಲಿಂದ ಈ ಕೆಳಗಡೆ ಹೋಗ್ಬೇಕು ಇವಾಗ. ಅಂದರೆ 10 ನಿಮಿಷ ಅಷ್ಟೇ ಕೊಟ್ಟಿದ್ದಾರೆ ಟೈಮ್, ನಮಗೂ ಇವಾಗ ಟೈಮ್ ಇಲ್ಲ. ಸೊ ಇಲ್ಲಿಂದ ಹೋಗ್ತೀವಿ ನಾವು ಇವಾಗ. ಇದೇ ನೋಡಿ ಲೈಟ್ ಬಲ್ಬ್ ಇದು, ಇದೇ ಅಲ್ಲ, ಇದೇ ಮೇಲೆ ಬಲ್ಬ್. ನಾವೆಲ್ಲ ಅಂತಿರ್ತೀವಿ ಮೇಲೆ ದೀಪ ಹಚ್ಚಿರ್ತಾರೆ ಅಂತ. ದೀಪ ಹಚ್ಚಿರಲ್ಲ, ಈ ಥರ ಬಲ್ಬ್ ಹಚ್ಚಿರ್ತಾರೆ. ವರ್ಕಿಂಗ್ ಜಾಗ ಇದು. ಇಲ್ಲಿಂದ ಜನ ಬರ್ತಿದ್ದಾರೆ ಹಿಂಗೆ. ನೀವು ಬನ್ನಿ, ನಾವು ಬಂದಿದ್ದೀವಿ ಆಲ್ರೆಡಿ ಇವಾಗ.